ನಾಸತೋ ವಿದ್ಯತೆ ಭಾವಃ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತಃ ತ್ವನಯೋಸ್ತತ್ವದರ್ಶಿಭಿಃ.
ಶ್ಲೋಕಾರ್ಥ. ಅಸತ್ತಿನಿಂದ ಎಂದರೆ ಇರುವಿಕೆ ಇಲ್ಲದಿದ್ದರಿಂದ ಇರುವಿಕೆ ಹುಟ್ಟುವುದಿಲ್ಲ, ಇರುವುದರಿಂದ ಇಲ್ಲದಿರುವಿಕೆ ಹುಟ್ಟುವುದಿಲ್ಲ. ಎಂದರೆ ಇಲ್ಲದ್ದು ಹುಟ್ಟುವುದಿಲ್ಲ, ಇರುವುದು ಹೋಗುವುದಿಲ್ಲ. ಇರುವುದು ಇಲ್ಲದಿರುವುದು, ಅಸ್ತಿತ್ವ ನಾಸ್ತಿತ್ವ ಇವುಗಳ ಮರ್ಮವನ್ನು ತಿಳಿದುಕೊಂಡವರು ತತ್ವಜ್ಞರು.
ಅವಿನಾಶಿತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ.
ಶ್ಲೋಕಾರ್ಥ. ಈ ಜಗತ್ತೆಲ್ಲವೂ ಯಾವುದರಿಂದ ವ್ಯಾಪಿಸಲ್ಪಟ್ಟಿದೆಯೋ ಅದನ್ನು ನಾಶವಿಲ್ಲದೆಂದು ತಿಳಿ. ಆ ಶಾಶ್ವತ ವಸ್ತುವಿಗೆ ಯಾರೂ ಸಹ ನಾಶವನ್ನು ಉಂಟು ಮಾಡಲು ಸಾಧ್ಯವಿಲ್ಲ.
ಅಂತವಂತ ಇಮೇ ದೇಹಾಃ ನಿತ್ಯಸ್ಯೋಕ್ತಾಃ ಶರೀರಿಣಃ ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ.
ಶ್ಲೋಕಾರ್ಥ. ನಮ್ಮ ದೇಹಗಳು ಹೇಗಿದ್ದರೂ ನಶ್ವರ. ದೇಹಗಳೊಳಗೆ ಅವನ್ನು ಧರಿಸಿಕೊಂಡಿರುವ ಆತ್ಮಚೈತನ್ಯವು ನಿತ್ಯವಾದದ್ದು, ನಾಶವಿಲ್ಲದ್ದು, ಅಳತೆಗೂ ಮೀರಿದ್ದು. ಹೇ ಅರ್ಜುನ, ನಿನ್ನ ಬಾಣದಿಂದಲೂ ಕತ್ತಿಯಿಂದಲೂ ಅದಕ್ಕೇನೂ ಬಾಧೆಯಾಗದು. ಆದ್ದರಿಂದ ಮೇಲೇಳು, ಯುದ್ಧ ಮಾಡು.
ಯಯೇನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತಃ ನಾಯಂ ಹಂತಿ ನ ಹನ್ಯತೆ.
ಶ್ಲೋಕಾರ್ಥ. ಈ ಆತ್ಮನನ್ನು ಕೊಲ್ಲುವವನೆಂದು ಕೊಲ್ಲಲ್ಪಡತಕ್ಕವನೆಂದು ತಿಳಿದವರು ನಿಜವಾಗಿ ಏನನ್ನೂ ತಿಳಿಯದವರು. ಈತನು ಕೊಲ್ಲುವುದೂ ಇಲ್ಲ, ಕೊಲ್ಲಲ್ಪಡುವುದೂ ಇಲ್ಲ ಎಂಬುದನ್ನು ಅವರಿಬ್ಬರೂ ಅರಿಯರು.
ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯಃ ಶಾಶ್ವತೋಯಂ ಪುರಾಣಃ ನ ಹನ್ಯತೆ ಹನ್ಯಮಾನೇ ಶರೀರೇ.
ಶ್ಲೋಕಾರ್ಥ. ಈ ಆತ್ಮನು ಎಂದೂ ಹುಟ್ಟುವುದಿಲ್ಲ, ಸಾಯುವುದೂ ಇಲ್ಲ. ಇವನು ಹುಟ್ಟಿ ಅಸ್ತಿತ್ವಕ್ಕೆ ಬಂದ ಬಳಿಕ ಇಲ್ಲದಂತಾಗುವುದು ಎಂಬ ಮಾತೇ ಇಲ್ಲ. ಇವನು ಹುಟ್ಟು ಇಲ್ಲದವನು, ಶಾಶ್ವತನು, ಆದಿಪುರುಷನು. ಶರೀರ ನಾಶವಾದರೂ ಇವನು ನಾಶವಾಗುವುದಿಲ್ಲ.